ಕಿತ್ತಳೆ, ಮೂಸಂಬೆ, ದಾಳಿಂಬೆ, ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಸೇಬು, ಹಸಿರು ಸೇಬು, ಮರಸೇಬು, ಮಾವು, ಪಚ್ಚಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು, ಅನಾನಸ್, ಪರಂಗಿ, ಕಲ್ಲಂಗಡಿ, ಸೀಬೆಹಣ್ಣು, ಸೀತಾಫಲ, ಹತ್ತಿ ಹಣ್ಣು, ಬೆಣ್ಣೆಹಣ್ಣು, ಹಲಸಿನ ಹಣ್ಣು, ನೇರಳೆ ಹಣ್ಣು, ಹಿಪ್ಪು ನೇರಳೆ ಹಣ್ಣು, ಕರ್ಬೂಜದ ಹಣ್ಣು, ಸಪೋಟ, ಬೇಲದ ಹಣ್ಣು, ಅಂಕೋಲೆ ಹಣ್ಣು, ಕಾರೆ ಹಣ್ಣು, ಎಳಚೆ ಹಣ್ಣು, ಬೇಲಿ ಹಣ್ಣು, ಬೋರೆ ಹಣ್ಣು, ಈಚಲು ಹಣ್ಣು, ಕಿವಿ ಹಣ್ಣು, ಸಕ್ಕರೆ ಹಣ್ಣು, ಗೋರಿ ಹಣ್ಣು, ಸೌತೆಕಾಯಿ, ಗೊಣ್ಣೆ ಹಣ್ಣು, ತೊಂಡೆ ಹಣ್ಣು, ಗಸಗಸೆ ಹಣ್ಣು, ಡ್ರ್ಯಾಗನ್ ಹಣ್ಣು, ಸ್ಟ್ರಾಬೆರಿ ಹಣ್ಣು, ಚೆರ್ರಿ ಹಣ್ಣು.
ಧನ್ಯವಾದಗಳು ಏಕಮುಖ ಕನ್ನಡ ವೈಭವಕ್ಕೆ. ಮೆಚ್ಚಿ ಹಂಚಿ ಚಂದಾದಾರರಾಗಿ ನಿಮ್ಮ ಮಕ್ಕಳಿಗೆ ಕಲಿಸಿಕೊಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.